ಪಲ್ಟು ಅಂತ ಪಲ್ಟು ಕುಮಾರ್ಗ ಹೆಸರು ಬಂದಿರೋದೇ ಅದೇ ಕಾರಣಕ್ಕೆ.
ಅದೇ ಇವತ್ತು ಬಿಹಾರ
ಯಾವ ಪಾರ್ಟಿ ಜೊತೆಯಲ್ಲಿ ಬೇಕಾದರೂ ರಾತ್ರೋರಾತ್ರಿ ಸೇರಿ ಮುಖ್ಯಮಂತ್ರಿ ಗಾದಿ ಉಳಿಸ್ಕೊಳ್ಳುವಂಥ ನಿಪುಣ.
ಆ ಕಾರಣಕ್ಕೇನೆ ಮೋದಿಯವರಿಗೂ ಚೆನ್ನಾಗಿ ಗೊತ್ತಿದೆ, ನಾನು ಸಹ ಊರ್ಗೋಲಲ್ಲೇ ಇದ್ದೀನಿ.
ಹ್ಮ್ ಹ್ಮ್ ಓಕೆ
ಏನಾದ್ರೂ ಬಿಹಾರ್ ಎಲೆಕ್ಷನ್ ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿದ್ರೆ, nitish kumar ಅವರು ಜಂಪ್ ಆದ್ರು ಅಂದ್ರೆ ಕೇಂದ್ರ ಸರ್ಕಾರ ಏನು ಊರ್ಗೋಲಲ್ಲಿ ಇದೆಯಲ್ಲ ಅದು ಸಹ ಬಿದ್ದೋಗುತ್ತೆ ಅನ್ನೋ ಕಾರಣಕ್ಕೆ ಮನಸ್ಸಿದ್ದೋ ಮನಸ್ಸಿಲ್ಲಿದೋ ಗ್ಯಾರಂಟಿನ ಟೀಕೆ ಮಾಡಿದಂಥವ್ರು ಇವತ್ತು 10-10 ಸಾವಿರ ರೂಪಾಯಿ ಹಾಕ್ತೀನಿ ಅನ್ನುವಂಥ ಮಟ್ಟಕ್ಕೆ ಹೋದ್ರು ಅಂತ ಹೇಳಿದ್ರೆ ಅವ್ರಿಗೆ ಅರ್ಥ ಆಗ್ತಾ ಇದೆ, ಹೇಗಾದ್ರೂ ಮಾಡಿ ನಿತೀಶ್ ಕುಮಾರ್ನ ಕೇವಲ ಬಿಹಾರಿಗೋಸ್ಕರ ಅಲ್ಲ, ಕೇಂದ್ರದಲ್ಲೂ ಅಧಿಕಾರಗೊಳಿಸ್ಕೊಳ್ಳಿಕ್ಕೆ nitish kumar ಅವರ ಅವಶ್ಯಕತೆ ಇದೆ ಅನ್ನೋ ಕಾರಣಕ್ಕೆ ಎಲ್ಲಾ ರೀತಿಯಲ್ಲೂ ಬಿಜೆಪಿ ಸರೆಂಡರ್ ಆಗುವ ಲಕ್ಷಣಗಳು ಕಾಣ್ತಾ ಇದ್ದಾವೆ.
ಓಕೆ. ಗೋವಿಂದರಾಜ್ ಅವರು, ಏನು ನಿಮ್ಮ ಪಾರ್ಟಿ ಕತೆ ಏನು ಈ ಒಂದು ವಿಚಾರದಲ್ಲಿ?
ನೋಡಿ ಸರ್, ಬಿಹಾರ್ ವಿಚಾರವಾಗಿ ಸತತವಾಗಿ JDU ಜೊತೆ 1980ರಿಂದಲೂ ಚುನಾವಣೆಯಲ್ಲಿ ಇಬ್ಬರು ಜಂಟಿಯಾಗಿ ಭಾಗವಹಿಸಂಥ ಇತಿಹಾಸ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಏನು ಇವತ್ತು ಇಡೀ ರಾಜ್ಯದಲ್ಲಿ 243 ಕ್ಷೇತ್ರಗಳ ಚುನಾವಣೆ ನಡೀತಾ ಇದೆ.
ಹ್ಮ್
ಅದರಲ್ಲಿ ಸುಮಾರು 13 ಕೋಟಿಯಷ್ಟು ಜನ ಇರ್ತಕ್ಕಂಥದ್ದು. ಅದೇ ರೀತಿ ಸುಮಾರು 7.6 ಕ್ರೋರ್ ಮತದಾರ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಕಳೆದ 4 ಚುನಾವಣೆಯನ್ನು ನಾವು ಗಮನಿಸಿದ್ರೆ 2005 ಇರ್ಬೋದು, 2010 ಇರ್ಬೋದು, 2015, 2020, 4 ಚುನಾವಣೆಗಳು ನೋಡ್ತಾ ಬಂದರೆ ಅತಿ ಹೆಚ್ಚಿನದಾಗಿ ಸೀಟ್ಗಳನ್ನ ಗಳಿಸ್ತಾ ಬಂದಿರತಕ್ಕಂಥದ್ದು JDU ಮತ್ತು BJP ಪಕ್ಷ.
ಓಕೆ.
ಅದಕ್ಕಿಂದೆ ನಾವು ನೋಡಿದ್ದೀವಿ RJD ಪಕ್ಷ, ಲಾಲೂ ಪ್ರಸಾದ್ ಅವರು, ರಾಬ್ಡಿ ದೇವಿ, ಈ ರೀತಿಯ ಸರ್ಕಾರಗಳು ನೋಡಿದ್ದೀವಿ. ಜನ ಎಲ್ಲ ಒಂದು ಕಡೆ ಆ ಸರ್ಕಾರಗಳಿಗೆ ಬೇಸತ್ಬಿಟ್ಟು ಒಂದು ಬದಲಾವಣೆ ಬಯಸಿ ಕೊಟ್ಟಂಥ ಅಧಿಕಾರವನ್ನು 2005ರಿಂದ ಸನ್ಮಾನ್ಯ nitish kumar ಅವರು ಭಾಳ ಒಂದು ಉತ್ತಮವಾದ ಒಂದು ಆಡಳಿತ ಕೊಟ್ಕೊಂಡು ನಡೆಸ್ಕೊಂಡು ಬಂದಿರೋದ್ರಿಂದಲೇ ಮತ್ತೆ ಮತ್ತೆ ಅವಕಾಶ ಕೊಟ್ಟು ಅವ್ರನ್ನ ಗೆಲ್ಸೋದಕ್ಕೆ ಅವಕಾಶ ಮಾಡ್ತಾ ಇರ್ತಕ್ಕಂಥದ್ದು.
ಎಲ್ಲ ರಾಜ್ಯಗಳಿಂದ
ಈಗ ಕಳೆದ ಇಲ್ಲ ನೋಡಿ
ಬಿಹಾರದಿಂದ ಬಂದಿದ್ದ ಕಾರ್ಮಿಕರೆಲ್ಲ ವಾಪಸ್ ಓಡೋಗ್ಬಿಟ್ರು ಅಲ್ಲಿಗೇನೆ.
ಸರ್, ಈಗ ಕಾರ್ಮಿಕರು ನೋಡಿ ಸರ್, 1900 ಕೇಳಿ ಸರ್, ಇಲ್ಲಿ 1980ಕ್ಕಿಂತ ಏನು ಕಾಂಗ್ರೆಸ್ 180 200 ಸೀಟ್ ತಗೊಂಡಿತ್ತಲ್ಲ ಅವತ್ತಿನ ಕಾಲದಲ್ಲಿ ಹೋದಂಥ ಜನ.
ತುಂಬ ಅದ್ಭುತ ಆಳ್ವಿಕೆ ಇದೆ ಇಲ್ಲಿ, ಎಲ್ಲ ನಮಗೆ ಸುಭಿಕ್ಷವಾಗಿದೆ ಬಿಹಾರ ಅಂತೇಳಿ ವಾಪಸ್ ಹೋಗ್ಬಿಟ್ರಲ್ಲೆಲ್ಲ.
ಯಾಕೆಂದ್ರೆ ಅಲ್ಲಲ್ಲಿ ಕೇಳಿ ಇಲ್ಲಿ
ಇನ್ನ ಇಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ ಅವರು, ವಾಪಸ್ ಹೋಗ್ಲಿಲ್ಲ ಅವರು.
ಏನ್ ತಮಾಷೆ ಮಾಡ್ತೀರಾ?
40 ವರ್ಷದಿಂದ ಬಂದವರು.
ವಲಸೆ ಹೋಗಿದ್ದು ಕಾಂಗ್ರೆಸ್ ಆಡಳಿತ ಇದ್ದಂಥ ಸಂದರ್ಭದಲ್ಲಿ, ಇವತ್ತು ಅದು ವಲಸೆ ಹೋಗುವಂಥದ್ದು ಕಮ್ಮಿ ಆಗಿದೆ.
ಅಂದ್ರೆ 18-20 ವರ್ಷದವ್ರು ಎಲ್ಲೂ ಇಲ್ಲ ಈಗ. ಒಂದ್
ಕೇಳಿ ಸರ್,
ಈಗ
ನಿಮಿಷ ಮುನೀರ್, ಈಗ 18-20 ವರ್ಷದ ಬಿಹಾರದ ಕಾರ್ಮಿಕರು ಎಲ್ಲೂ ಇಲ್ಲ ಇಲ್ಲಿ ಅಂತ.
ಇಲ್ಲಿ ಇವತ್ತು ಕಾಂಗ್ರೆಸ್ನವ್ರಿಗೆ ಯಾವುದೇ ಒಂದು ನೈತಿಕತೆ ಇಲ್ಲ ಇದ್ರ ವಿಚಾರ ಮಾತಾಡೋದಿಕ್ಕೆ. ಯಾಕೆಂದ್ರೆ ವಲಸೆ ಹೋಗೋ ಕಾರ್ಯಕ್ರಮ ಮಾಡಿದ್ದೇನೆ ಕಾಂಗ್ರೆಸ್ಸಿಂದ.
ಓಕೆ, ನೀವು ಗರ್ವಾಪ್ಸಿ ಗರ್ವಾಪ್ಸಿ ಅಂತಿದ್ರಲ್ಲ, ಗರ್ವಾಪ್ಸಿ ಆಗ್ಲಿಲ್ವಾ ಅಂತ.
ಯಾಕೆಂದ್ರೆ ಇವತ್ತು ಒಂದು ಸುಭದ್ರ ಸರ್ಕಾರ, ಉತ್ತಮ ಆಡಳಿತ ಕೊಟ್ಟು
ನಾನು ಮಧ್ಯ ಮಾತಾಡಬಾರ್ದು ಅನ್ನೋ ಕಾರಣಕ್ಕೆ ಮಾತಾಡ್ತಾ ಇಲ್ಲ, ಆಮೇಲೆ
ಓ
ಜನರ ಮನಸ್ಸಿನಲ್ಲಿ ನಿತೀಶ್ ಕುಮಾರಿಂದ ಈ ರಾಜ್ಯ ಅಭಿವೃದ್ಧಿ ಆಗ್ತಾ ಇದೆ ಅಂತ ಅನ್ಸ್ಕೊಂಡಿರ್ತಕ್ಕಂಥದ್ದು ಇವತ್ತು nitish
ಮಾತಾಡ್ತೀನಿ ನಾನು ಅದ್ರ ಬಗ್ಗೆ.
ಅಲ್ಲ, ಇದೇನು ಮೋದಿ ನಂಬ್ತಾರೆ ಅಂತ ಹೇಳ್ರಿ, ಅದೇ ನಿತೀಶ್ ನಿತೀಶ್ ಅಂತ ನೀವ್ಯಾಕೆ ಅವ್ರ ಜಪ ಮೈತ್ರಿ ಪಕ್ಷ ಮೈತ್ರಿ
kumar ಅವರು. ಕೇಳಿ ಸರ್, ಇಲ್ಲಿ ಮೈತ್ರಿ
ನಾನು ಆಗ್ಲೇ ಹೇಳ್ದಲ್ಲ,
ಪಕ್ಷವಾಗಿ ಇಟ್ಕೊಳ್ಳಿ ನೀವು.
ಪಕ್ಷ ಇಲ್ಲಿ ಕೇಳಿ ಸರ್,
ಸರೆಂಡರ್
ಅಲ್ರಿ ಗೋವಿಂದರಾಜ್ ಅವರೇ,
ಇಲ್ಲಿ ನೋಡಿ, ಇಲ್ಲ ಒಂದ್ ನಿಮಿಷ
ಸರೆಂಡರ್
ಮೈತ್ರಿ ಪಕ್ಷ ಮೈತ್ರಿ ಪಕ್ಷ ಅಂತ ಇಟ್ಕೊಳ್ಳಿ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ
ಸರೆಂಡರ್.
ನಿತೀಶ್ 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 ಅಂತ ಮೋದಿ ಅಂತ
ಸರ್. ಇಲ್ಲಿ ಸರ್,
ಊರ್ಗೋಲ್ ಇದೆ ಅಲ್ಲಿ, ಊರ್ಗೋಲ್ ಇದೆಯಲ್ಲ.
ಹೇಳ್ರಿ ನೀವು.
ಮೋದಿಯವರು ಇಡೀ ದೇಶದಲ್ಲಿ ಯಾವ ರೀತಿಯಾದ ಒಂದು ಅಭಿವೃದ್ಧಿ ಕೊಡ್ತಾವ್ರೆ, ಜನ ಯಾವ ರೀತಿ ಅವ್ರ ಮೇಲೆ ಒಂದು ಭರವಸೆ ಇಟ್ಟಿದ್ದಾರೆ, ಖಂಡಿತವಾಗ್ಲೂ ಇಡೀ ದೇಶದಲ್ಲಿ ಯಾವ ರೀತಿ ಆಗ್ತಾ ಇದೆ ಅದೇ ಕೂಡ ಬರ್ತಕ್ಕಂಥ ಚುನಾವಣೆ ಬಿಹಾರ್ ಚುನಾವಣೆಯಲ್ಲಿ ಮತ್ತೆ ಪಡೆಯೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಈಗ ಗೋವಿಂದರಾಜ್ ಅವರೀಗ ಯಾಕೆ ಇಷ್ಟೊಂದು ಪೇಜ್ಗಳು ಪ್ರಿಂಟ್ ಮಾಡಿಕೊಂಡು ಪ್ರಣಾಳಿಕೆಗಳು ಪ್ರಿಂಟ್ ಮಾಡಿಕೊಂಡು ಇದೆಲ್ಲ ಮಾಡಕ್ಕೆ ಹೋದ್ರಿ? ಮೋದಿಯವ್ರ ಅಭಿವೃದ್ಧಿ ನೋಡಿ, nitish kumar ಅಭಿವೃದ್ಧಿ ನೋಡಿ ಓಟ್ ಹಾಕ್ಬಿಟ್ರಪ್ಪ ಅಂದರೆ ಮುಗಿದೋಗಿತ್ತು. ಮ್ಯಾನಿಫೆಸ್ಟೋನೇ ಬೇಕಾಗಿ ನೋಡಿ, 2 ಲಕ್ಷದ ರೂಪಾಯಿವರೆಗೂ ಬಡ್ಡಿ ರಹಿತ ಸಾಲ ಅಂತೆ ಮಹಿಳೆಯರಿಗೆ, ಪ್ರತಿ ಮನೆಗೂ 125 ಯೂನಿಟ್ ಅಂತೆ, ನಿರುದ್ಯೋಗ ಯಾಕೆ ಇವೆಲ್ಲ ಈ ಒಂದು ಯೋಜನೆಗಳು?
ಸರ್ ನೋಡಿ,
1000 ರೂಪಾಯಿ ಮಾಸಿಕ ಭತ್ಯೆ ನಿರುದ್ಯೋಗಿಗಳಿಗೆ, ಮಹಿಳೆಯರಿಗೆ ವಾರ್ಷಿಕ 10,000. ಕಾಂಗ್ರೆಸ್ ಅವ್ರು ಬಿಡಿ, ಓಟ್ ತೊಗೋಬೇಕಾಗಿತ್ತು, ಒಂದು ರಾಜ್ಯ ಹಿಡಿಬೇಕಾಗಿತ್ತು, ಅವ್ರಿಗೆ ಬೆಲೆ ಏರಿಕೆಗೆ ಏನಾದರೂ ಉತ್ತರ ಕೊಡಬೇಕಾಗಿತ್ತು. ಇದೊಂದು ಪಾಲಿಸಿ ಕರ್ನಾಟಕದಲ್ಲಿ ಮಾಡಿಕೊಂಡು ಗೆದ್ದರು ಆಯಿತು. ಈಗ ನೀವು ಆಳ್ವಿಕೆ, ಒಳ್ಳೆ ಆಳ್ವಿಕೆ, ಅದ್ಭುತ ಆಳ್ವಿಕೆ, ಎಲ್ಲ ಯುವಕರೆಲ್ಲ ವಾಪಸ್ ಬರೋ ಥರ ಮಾಡಬೇಕಂದಾಗ ನೋಡ್ರಿ ನಮ್ಮ ಆಳ್ವಿಕೆ ಒಳ್ಳೇದು ಕೊಟ್ಟಿದ್ದೀವಿ, ಆಳಿದ್ದೀವಿ, ಚೆನ್ನಾಗಿ ಆಳಿದ್ದೀವಿ, ಬಂದುಬಿಡಿ ಅಂತ ಹೇಳಬೇಕಾಗಿತ್ತು. ಕಾಂಗ್ರೆಸ್ನವ್ರ ಪ್ರಣಾಳಿಕೆಗೆ ಒಂದು ರೀತಿ ನೀವು ಕಲರ್ ಚೇಂಜ್ ಮಾಡಿಕೊಂಡು ನೇಮ್ ಚೇಂಜ್ ಮಾಡ್ಕೊಂಬಿಟ್ರೆ ಇದರಲ್ಲಿ
ಖಂಡಿತ ನೋಡಿ ಸರ್, ಇವತ್ತೇನು ಕಾಂಗ್ರೆಸ್ನವರು ಒಂದು ಗ್ಯಾರಂಟಿ ಇದರಿಂದಲೇ ಒಂದು ಹೆಸರೇಳಿ ಚುನಾವಣೆ ಗೆಲ್ಲೋದಕ್ಕೆ ಒಂದು ಕರ್ನಾಟಕದಲ್ಲಿ ಏನಾಯಿತು, ಆ ಒಂದು ಮಾನದಂಡ ಇಟ್ಕೊಂಡು ಎಲ್ಲ ರಾಜ್ಯದಲ್ಲೂ ಹೋಗಿದ್ದ ನಾವು ನೋಡಿದ್ದೀವಿ.
ಆಯಿತು. ಹ್ಞೂ ಓಕೆ.
ಈಗ ಕಳೆದ ಬಾರಿ ಏನು ಪಂಚರಾಜ್ಯಗಳ ಚುನಾವಣೆ ನಡೀತು, ಮಧ್ಯಪ್ರದೇಶ ಇರ್ಬೋದು, ರಾಜಸ್ಥಾನ ಇರ್ಬೋದು, ಈ ರೀತಿಯಾಗಿ 5 ರಾಜ್ಯಗಳಲ್ಲಿ ಚುನಾವಣೆ ನಡೀತು.
ಹ್ಞೂ ಹ್ಞೂ ಓಕೆ.
ಯಾವ ರಾಜ್ಯದಲ್ಲಿ ಗೆದ್ರು ಸರ್ ಅವರು? ಆಯ್ತಾ? ಒಟ್ಟು ಏನಂದರೆ ಕಾಂಗ್ರೆಸ್ಸಿನ ಗ್ಯಾರಂಟಿನೇ ಬೇರೆ, ಭಾರತೀಯ ಜನತಾ ಪಾರ್ಟಿಯ ಗ್ಯಾರಂಟಿಗಳು ಬೇರೆ.
ಹ್ಞೂ
ಇದು ಕೊಟ್ಟಿರ್ತಕ್ಕಂಥದ್ದು ಜನರಿಗೆ ಒಂದು ಮೋದಿಯವರ ಒಂದು ನೇತೃತ್ವದಲ್ಲಿ ಯಾವ ಒಂದು ಮಾತನ್ನು ಕೊಡ್ತಾರೆ ಸರ್.
ಸೊ ನೀವು ಹೇಳ್ಬಿಡಿ, ನಮ್ದು ಅಭಿವೃದ್ಧಿ ಗಿಭಿವೃದ್ಧಿ ಎಲ್ಲ ಸುಳ್ಳು, ಬರೀ ನಾವು ಏನಾದ್ರು ಗ್ಯಾರಂಟಿ ಮೇಲೆ ನಮ್ಗೆ ಈಗ ಓಟ್ ಹಾಕಿ ಅಂತ ಹೇಳ್ಬಿಡಿ ನೀವು ಜೊತೆಗೆ.
ನೋಡಿ, ನಾವು ಅಭಿವೃದ್ಧಿಯ ಜೊತೆಯಲ್ಲಿ ಗ್ಯಾರಂಟಿ ಕೊಡ್ತಾ ಇರ್ತಕ್ಕಂಥದ್ದು ಖಂಡಿತ ಆಯ್ತಾ.
ಓಕೆ, ಅಂದ್ರೆ ಸಾಲ್ತಾ ಇಲ್ಲ, ಅಭಿವೃದ್ಧಿ ಶಾರ್ಟೇಜ್ ಆಗ್ಬಿಟ್ಟಿದೆ, ಅಭಿವೃದ್ಧಿ ಶಾರ್ಟೇಜ್ ಆಗ್ಬಿಟ್ಟಿದೆ ಅಂತನಾ?
ಕಾಂಗ್ರೆಸ್ನವ್ರ ತರ ಕರ್ನಾಟಕದಲ್ಲಿ ಮಾಡಿಟ್ಟಿದ್ದಾರಲ್ಲ, ಕರ್ನಾಟಕದಲ್ಲಿ ಮಾಡಿಟ್ಟಿದ್ದಾರೆ. ನಾವು ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ, ನಾವು ಗುಂಡಿ ಮುಚ್ಚಲ್ಲ, ರಸ್ತೆ ಹಾಕಲ್ಲ, ನಮ್ಗೆ ಯಾವುದೇ ನೀರಾವರಿ ಯೋಜನೆ ಮಾಡಲ್ಲ ಅಂತ ಯೋಚನೆಯಲ್ಲಿ ನಾವಿಲ್ಲ.
ಶಾರ್ಟೇಜ್ ಆಗ್ಬಿಟ್ಟಿದೆ ಅಂದ್ರೆ ಗೋವಿಂದರಾಜ್ ಅವರೇ, ಅಭಿವೃದ್ಧಿ ಶಾರ್ಟೇಜ್ ಆಗ್ಬಿಟ್ಟಿದೆ, ಇಂಚೂರು ಅಭಿವೃದ್ಧಿ ಮಾಡಿ, ನೀವು ಕೇಳಿಸ್ಕೊಳ್ಳಲ್ಲ, ನೀವು ಇಂಚೂರು ಅಭಿವೃದ್ಧಿ ಮಾಡಬೇಕು, ಚೂರು ಅಭಿವೃದ್ಧಿ ಮಾಡಬೇಕು, ಗ್ಯಾರಂಟಿ ತಗೊಂಬಿಡಿ ನೀವು ಅಂತನಾ?
ನಾವು ಅಲ್ಲಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ಅಲ್ಲ ನೋಡಿ ಸರ್, ಅಭಿವೃದ್ಧಿನೇ ಆಗಬೇಕು, ಜನರಿಗೆ ಕೊಡೋಂಥ ಸವಲತ್ತು ಕಾರ್ಯಕ್ರಮಗಳನ್ನ ತಲುಪಿಸ್ಲೇಬೇಕು.
ಓಕೆ.
ಒಂದ್ ಕಡೆ ಅಭಿವೃದ್ಧಿ ಕೊಟ್ಬಿಟ್ಟಿದ್ದೀನಿ ಅಂತ ಎಲ್ಲ ಅಭಿವೃದ್ಧಿ ಕೆಲಸ ನಿಲ್ಲಿಸ್ಬಿಟ್ಟು ಕರ್ನಾಟಕದಲ್ಲಿ ಜನ ಗೊಳೋನ್ನಂಗೆ ಮಾಡ್ತಾ ಇದಾರಲ್ಲ, ಆ ರೀತಿ ಕೆಲಸ ನಾವು ಮಾಡಕ್ ಹೋಗಲ್ಲ.
ಹ್ಞೂ ಓಕೆ.
ಗ್ಯಾರಂಟಿಗಳ ಜೊತೆಯಲ್ಲಿ ರಾಜ್ಯದ ಅಭಿವೃದ್ಧಿ ಪ್ರತಿಯೊಂದು ಒಂದು ಸವಲತ್ತುಗಳನ್ನ ಕೊಡೋದ್ರಲ್ಲಿ ಭಾರತೀಯ ಜನತಾ ಪಾರ್ಟಿ ಸತತವಾಗಿ ಈಗ ಮಾಡ್ಕೊಂಡು ಬಂದಿರೋದ್ರಿಂದಲೇ ಇಲ್ಲೂ ಕೂಡ ನಮಗೆಲ್ಲ ಒಂದು ವಿಶ್ವಾಸ ಇದೆ.
ಈಗ ದಿನೇಶ್ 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 ದಿನೇಶ್
ಮತ್ತೆ ಬಿಹಾರದಲ್ಲಿ JDU ಮತ್ತು BJP ನೇತೃತ್ವದ ಸರ್ಕಾರಕ್ಕೆ ಅಧಿಕಾರ ಕೊಡೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ.
ದಿನೇಶ್ ಈ ಆಯ್ತು ಒಂದು ನಿಮಿಷ. ದಿನೇಶ್ ಈ ಪಲ್ಟು ಕುಮಾರ್ ಆಳ್ವಿಕೆಯಲ್ಲಿ ಬಿಹಾರದಲ್ಲಿ ಆ ಬ್ರಿಡ್ಜ್ಗಳು ಬೀಳಕ್ಕೆ ಶುರುವಾಗಿತ್ತು. ನಾನು ಸ್ವಲ್ಪ ಸ್ವಲ್ಪ ದಿನ ಎಣಿಸ್ದೆ, ಆಮೇಲೆ ಎಣಿಸೋದೇ ಬಿಟ್ಬಿಟ್ಟೆ. ಏನು ನೆನಪಿದೆಯಾ ನಿಮಗೆ ಎಷ್ಟು ಬ್ರಿಡ್ಜ್ಗಳು ಬಿದ್ದೋದು ಅಭಿವೃದ್ಧಿಯಲ್ಲಿ? ಆ ಬ್ರಿಡ್ಜ್ಗಳು ಅದು ಮೊದಲು ಒಂದು 3-4 ಲೆಕ್ಕ ಹಾಕೋತಾ ಇದ್ದೆ ನಾನು, ಆಮೇಲೆ ಅದು ಲೆಕ್ಕ ಬಿಟ್ಬಿಟ್ಟೆ ನಾನು ಅದನ್ನು.
ಸುಮಾರು 30-35 ಬ್ರಿಡ್ಜ್ಗಳು ಬಿದ್ದೋಗಿದೆ. ಹಾಂ, ಅದು ಅವು ಎಲ್ಲ ಕಡಿಮೆ ದುಡ್ಡಲ್ಲ, 1400 ಕೋಟಿ, 2400 ಕೋಟಿ, 3400 ಕೋಟಿ.
ಆ ಅಭಿವೃದ್ಧಿ ಎಲ್ಲ ತುಂಬಿ ತುಳುಕಿ ಈಗ ಅದ್ರ ಜೊತೆಗೆ ಗ್ಯಾರಂಟಿ ಅಂತ.
ಅದು ಅಲ್ಲಿ ಇವತ್ತು ಬಿಹಾರದ ಪರಿಸ್ಥಿತಿ ಹೇಗಿದೆ ಅಂದರೆ, ಇವತ್ತೇನು ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರ ಸಹಿಸಲ್ಲ, ಅದು ಸಹಿಸಲ್ಲ, ಇದು ಸಹಿಸಲ್ಲ ಅನ್ನೋಂಥವ್ರು ಇವತ್ತು ಕೇಂದ್ರ ಸರ್ಕಾರಕ್ಕೆ ನಿತೀಶ್ ಕುಮಾರೇ ಆಧಾರ ಆಗಿ ನಿಂತ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಏನಾರು ಅಪ್ಪಿತಪ್ಪಿ BJPನೂ ಕಡಿಮೆ ತಗೊಂಡು JDUನೂ ಕಡಿಮೆ ತಗೊಬಿಟ್ರೆ nitish kumar ಅವರು ಮತ್ತೆ ಕಾಂಗ್ರೆಸ್ ಜೊತೆ ಸೇರ್ಕೋತಾರೆ.
ಹ್ಞೂ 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 ಓಕೆ. ಹ್ಞೂ
ಯಾಕಂದರೆ ಅವ್ರಿಗೆ ಬೇಕಿರೋದು CM ಸ್ಥಾನ.
ಹ್ಞೂ
ಬೇಕಾದ್ರೆ ಕೇಂದ್ರದಲ್ಲಿ ಮೋದಿ ಬಿದ್ದೋದ್ರೂ ಪರವಾಗಿಲ್ಲ, ಅವ್ರಿಗೆ ಆ ಸ್ಥಾನ ಬೇಕಿದೆ.
ಹ್ಞೂ ಹ್ಞೂ ಇಲ್ಲ, ಅದೇನಾಯಿತು ಇಲ್ಲಿ ಈಗ ಇಲ್ಲಿ ಇದ್ರ ಬಗ್ಗೆ ಇವರು ಮತ್ತೆ Tejashwi Yadav ಮಾತಾಡ್ತಾ ಇದ್ರು ಒಮ್ಮೆ ಅಲ್ಲಿನ ಸದನದಲ್ಲಿ ಮಾತಾಡ್ತಾ ಇದ್ರು.
ಇದನ್ನು ಜನರು ಮನ್ಗಡ್ಬೇಕಲ್ಲಿ.
ಏನಂತ, ಅಲ್ಲ ಚಾಚಾ, ನಾನು ನಿನಗೇನು ದ್ರೋಹ ಮಾಡಿದ್ದೆ? ನೆನ್ನೆ ಸಾಯಂಕಾಲ ತಾನೇ ಊಟಕ್ಕೋ ತಿಂಡಿಗೋ ನೀನು ಸಿಕ್ಕಿದ್ದೆ.
ಊಟ.
ಅವಾಗ ಚಾಚಾ ನೀನು ಒಂದು ಮಾತಾದರೂ ಹೇಳ್ಬಿಟ್ಟು ಬೆಳಗ್ಗೆ ಬಂದು ಇವ್ರ ಜೊತೆ ಕೈ ಜೋಡಿಸಿದ್ರು ನನಗೆ ಬೇಜಾರಿಲ್ಲ. ಸದನದಲ್ಲಿ ಹೇಳಿರೋ ಮಾತಿದ್ದು Tejashwi Yadav.
ಹೌದು ಹೌದು ಹೌದೌದು.
ಚಾಚಾ ಒಂದು ಮಾತು ಹೇಳ್ದೆ ನೀನು ಆ ಕಡೆಯಿಂದ ಈ ಕಡೆಗೆ ಬದಲಾಯಿಸ್ಬಿಟ್ಟು CM ಗಾದೆ ಉಳಿಸ್ಕೊಬಿಟ್ಟಲ್ಲ ಅಂದರೆ ಚಾಚನ್ ಮಾತೇ ಇಲ್ಲ ಸದನದಲ್ಲಿ.
ಇದು ನಾನು ಹೇಳೋದು ಈಗಲೂ ಅದೇ ಆಗ್ಬೋದು.
ನಗ್ತಾ ಇದ್ರು ಚಾಚಾ. ಓಕೆ ಓಕೆ ಹಾಂ
ನಾನು ಹೇಳ್ತಾ ಇರೋದು ಇವತ್ತು ಕಾಂಗ್ರೆಸ್ ಆಗ್ಬೋದು, RJD ಆಗ್ಬೋದು, nitish kumar ಬರ್ತಾರೆ ಅಂದರೆ ಮತ್ತೆ ಒಪ್ಕೋತಾರೆ ಅವರು.
ಹ್ಞೂ
ನಿಮ್ಮ ಕೇಂದ್ರದಲ್ಲಿ ಸಪೋರ್ಟ್ ವಾಪಸ್ ತಗೋತೀನಿ, ನಾನು ನಿಮ್ಮ ಜೊತೆ CM ಆಗ್ತೀನಿ ಅಂದ್ರೆ ಒಪ್ಕೋತಾರೆ.
ಹ್ಞೂ ಓಕೆ
ಇವರೇನೀಗ ಇವರು ಪಾಲಿಶ್ ಹೊಡಿತಾ ಇದ್ದಾರಲ್ಲ nitish kumar ಅವ್ರಿಗೆ, ಅದೇನು ಅವಶ್ಯಕತೆ ಇಲ್ಲ.
ಹ್ಞೂ
ಕಾಂಗ್ರೆಸ್ ಅವ್ರು ಪಾಲಿಶ್ ಹೊಡೆಯೋದು ಬೇಕಿಲ್ಲ, BJP ಅವ್ರು ಪಾಲಿಶ್ ಹೊಡೆಯೋದು ಬೇಕಿಲ್ಲ.
ಹ್ಞೂ
ಆ ಯಪ್ಪ ಯಾವಾಗ ಬೇಕಾದರೂ ಅವ್ರು ಚೇಂಜ್ ಆಗ್ತಾರೆ.
ಅಲ್ಲ, ಯಾರಿಗೋ ಒಬ್ರಿಗೆ ಮೆಜಾರಿಟಿಯಿಂದ ಕಾಣಿಸ್ತಾ ಇಲ್ಲ ಇಲ್ಲಿ. ಒಕ್ಕೂಟದ ಬಗ್ಗೆ ನಾವು ಹೇಳ್ಬೋದು.
ಹಾಂ,
ಇಂಡಿವಿಜುವಲ್ ಪಾರ್ಟಿ ನೋಡಿ, ನೀವು ಲೆಕ್ಕ ಹಾಕೊಂಡು ಬನ್ನಿ. BJP 80ರಿಂದ 85 ಅಂತಾರೆ, JDU 60 65, RJD 60 65, ಅಥವಾ ಈ ಕಡೆ HAM 3ರಿಂದ 6, ಕಾಂಗ್ರೆಸ್ 7ರಿಂದ 10.
ಇವತ್ತು ಎಲ್ಲ ಪಕ್ಷಗಳು ಅಲ್ಲಿ ಇವನ್ನು ಯಾರು ನಮ್ಮ prashant kishor ಅವರು ಕೂಡ ಎಲ್ಲ ಕಡೆ ಸ್ಪರ್ಧನೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆಮ್ ಆದ್ಮಿ ಪಕ್ಷನೂ 243 ಕ್ಷೇತ್ರಗಳಿಗೂ ಅಲ್ಲ.
ಏನೋ ಫಸ್ಟ್ ಪಟ್ಟಿಲಿ ಆ prashant kishor ಹೆಸರೇ ಇಲ್ಲ ಅಲ್ಲಿ. ಫಸ್ಟ್ ಮೊದಲು ಅಭ್ಯರ್ಥಿಗಳ ಪಟ್ಟಿಲಿ prashant kishor ತನ್ನ ಹೆಸರೇ ಬರ್ಕೊಂಡಿಲ್ಲ ಅಂತ.
ಹಾಂ, ಅದೇ ಅವರು ಮಾಡ್ತಾರೆ.
prashant kishor ಕಂಟೆಸ್ಟ್ ಮಾಡೋದಿಲ್ಲ.
ಓಕೆ. ಹ್ಞೂ
ಅದೇ ಈಗ ಆಮ್ ಆದ್ಮಿ ಪಕ್ಷನೂ 243 ಕ್ಷೇತ್ರಗಳಲ್ಲೂ ಇದನ್ನು ಮಾಡ್ತಾ ಇದ್ದಾರೆ.
ಹ್ಞೂ ನಮ್ಮ ಉಪೇಂದ್ರ ಅವ್ರ ಥರನಾ ಇದು? ಉಪೇಂದ್ರ ಅವ್ರ ಥರ.
ಅಂದರೆ
ಅದೇ
ಓಕೆ.
ಎಲ್ಲ ಕ್ಷೇತ್ರಗಳಲ್ಲಿ ಎಲ್ಲ ಎಲೆಕ್ಷನ್ ನಡೀತದೆ. ಈ ಸಲ ಒಂದು ಹೈ ವೋಲ್ಟೇಜ್ ಅಂತಲೇ ಕರಿಬೋದು.
ಹ್ಞೂ ಓಕೆ.
ಯಾಕಂದರೆ ಈ ಎಲೆಕ್ಷನ್ನು ಕೇವಲ ಬಿಹಾರಕ್ಕಷ್ಟೇ ಇಂಡಿಕೇಟ್ ಆಗಲ್ಲ, ಕೇಂದ್ರ ಸರ್ಕಾರದ ಕುರ್ಚಿನೂ ಅಳ್ಳಾಡಿಸುವಂಥ ಶಕ್ತಿ ಇದೆ ಈ ಎಲೆಕ್ಷನ್ಗೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಏನು ವಿಧಾನಸಭೆಗೂ MP ಎಲೆಕ್ಷನ್ಗೂ ಏನು ಸಂಬಂಧ?
ಅದರಿಂದ ಇಲ್ಲಿ
ಯಾವ ಥರ?
ಈಗ ನಾನು ಹೇಳಿದ್ನಲ್ಲ, nitish kumar ಅವರು ಬಿದ್ದೋದ್ರು, ನಿಮ್ಮನ್ನು CM ಮಾಡ್ತೀವಿ, ಕಾಂಗ್ರೆಸ್ಸಿಗೆ ಬನ್ನಿ, ಕೇಂದ್ರದಲ್ಲಿ ಸಪೋರ್ಟ್ ತೊಗೊಳ್ಳಿ ಅಂದರೆ is ready.
ಹ್ಞೂ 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 Lok Sabha ಸ್ಥಾನಗಳು ಇರ್ತಾವಲ್ರಿ ಅವ್ರಿಗೆ, ಲೋಕಸಭಾ ಸ್ಥಾನಗಳ ಮೇಲೆ ತಾನೇ ಅವರಲ್ಲಿ ಕೈ ಜೋಡಿಸಿರೋದು.
ಅದನ್ನೇ ಹೇಳಿದ್ದು, ಅದನ್ನು ನಾನು ಹೇಳ್ತಾ ಇರೋದು.
ಫೈನಲ್ ಚರ್ಚೆ ಮತ್ತೆ ಮುಂದುವರಿಸ್ತೀನಿ ಒಂದು ಬ್ರೇಕ್ ಆದಮೇಲೆ.
ಅದನ್ನು ಇವರು ಕಾನ್ಸೆಪ್ಟ್ ಮಾಡ್ಬೋದು.